ಮುಂದೆ ಏನಾತ ಅನ್ನೋದ ನಾ ಹೇಳ್ತೀನಿ ಕೇಳ.
ಹಲೋ, ಏನ್ ಮಾಡಾತಿ? ಎಲ್ಲದಿ? ಊಟ ಮಾಡಿದಿ ಇಲ್ಲ?
ಹ್ಞೂ, ನಾಳೆ ಮೀಟ್ ಆಗೋಣ. ಸರಿ ತಗೋ, ಬಾ. ಹ್ಞೂ, ನಾನು ನಾಳೆ ಕಾಲೇಜ್ಗೆ ಹೋಗೋದ ಡೌಟ್ ನೋಡು.
ಇತ್ತಿತ್ತಲಾಗಿ ಫೋನ್ ಕಾಲ್ ಭಾಳ ಬರಾಕತ್ತವು, ಅವನ್ನ ರಿಸೀವ್ ಮಾಡೋದನ್ನ ಕಡಿಮೆ ಮಾಡು.
ಫೋನ್ ಇರೋದ ರಿಸೀವ್ ಮಾಡೋದು.
ನಾನು ಹೇಳೋದು ರಿಸೀವ್ ಮಾಡ್ಬೇಕಾದ್ರೆ ನೋಡ್ಕೊಂಡು ರಿಸೀವ್ ಮಾಡ್ಬೇಕು.
ಎಲ್ಲಾ ಮನಿ ಹೆಣ್ಮಕ್ಳ ಮರ್ಯಾದೆನೂ ಒಂದ. ಇನ್ನೊಬ್ಬರ ಮನಿಗೊಂದ್ ನ್ಯಾಯ, ನಮ್ಮ ಮನಿಗೊಂದ್ ನ್ಯಾಯ ಅಂತ ಇರಬಾರ್ದು.
ಎಲ್ಲಾರು ನೋಡ್ಕೊಂತ ಹೋದ್ರೆ ನಮ್ಮನೆ ಭಾಳ ನಡಿಬೇಕಲ್ಲ.
ನಮ್ಮ ಮನಿ ಬಾಳೆ ಸಂಬಂಧ ಇನ್ನೊಬ್ಬರ ಮನಿ ಹಾಳು ಮಾಡಬಾರ್ದು.
ಯಾರು ಹೆಂಗಾರ ಇರಲಿ, ನಾವು ಚಂದಾಗಿರ್ಬೇಕಲ್ಲ.
ನ್ಯಾಯಪರ ಹೋರಾಡಕಂತನ ಕಾನೂನು ದೀಕ್ಷೆ ತಗೊಂಡೆನ್ನ, ಹರಾಮಿ ಕೆಲಸ ಮಾಡಾಕಲ್ಲ.
ಲೇ, ನಿಮ್ಮ ಮನೆಯೊಳಗ ಡೌಟ್ ಬಂದೈತಿ, ನಿಮ್ಮ ಹುಡುಗನ್ ಫೋನ್ ಹಚ್ಚಿ ಹೇಳ್ಬಿಡ್ ಒಂದ್ಸಲ.
ಹ್ಞೂ, ಹೇಳ್ತೀನಿ ತಡಿ ಈಗ. ಹಲೋ, ನಮ್ಮ ಮನಿ ಒಳಗ ಡೌಟ್ ಬಂದೈತಿ ನಮ್ಮ ಮಮ್ಮಿ ಪಪ್ಪಾಗ. ನೀ ಇನ್ಮ್ಯಾಲಿಂತ್ರ ಕಾಲ ಮೆಸೇಜ್ ಮಾಡೋದ ಕಮ್ಮಿ ಮಾಡಿಬಿಡ. ಹ್ಞೂ, ಸರಿ ತಗೋ, ಬಾಯ್.
ಇವತ್ತು ಹೆಂಗಾರೆ ಮಾಡಿ ಆಕಿನ ಕರೆಸ್ತೇನ್ರಲ್ಲೇ, ಮುಗಿಸ್ಬಿಡ್ನು.
ತಮ್ಮಡಣ.
ಫೋನ್ ಹಚ್ತೀನಿ ತಡಿ. ಹಲೋ.
ಹಲೋ.
ಹಲೋ, ಇವತ್ತು ಮೀಟ್ ಆಗ್ಬೇಕು ನಾ ನಿನ್ನ.
ಹಾ, ಇದಕ್ಕ ಜಲ್ದಿ ಜಲ್ದಿ ಮಾತಾಡುಪ್ಪ, ನಮ್ಮ ಮಮ್ಮಿ ಅದಾರ.
ಕೆಲ್ಸ ಐತೆ. ಅದೆಲ್ಲ ನಂಗೆ ಗೊತ್ತಿಲ್ಲ. ಅವ್ವ ಅಪ್ಪನ್ ನನಗೇನು ಹೇಳಕ್ ಬರಬೇಡ. ಭೇಟಿ ಆಗ್ಬೇಕಷ್ಟೇ, ಊರೊರ್ಗೆ ಬಾ ಬೇಗ. ಇವತ್ತು ಮೀಟ್ ಆಗ್ಬೇಕು, ಮೀಟ್ ಆಗ.
ಎದಕ್ ಹೇಳ?
ಕೆಲ್ಸ ಐತೆ,
ಏನ್ ಕೆಲ್ಸ ಐತಿ? ನಮ್ಮ ಮಮ್ಮಿ ಕರ್ಯಾತಾರ.
ಇಲ್ಲೇ ಬಾ ಹೇಳ್ತೇನೆ.
ಆಗುದಿಲ್ಲ ನಂಗ್ ಬರಾಕ, ಸಾರಿ.
ರೀಸನ್ ಎಲ್ಲ ಹೇಳ್ಬೇಡ, ಬಾ.
ನಮ್ಮ ಮಮ್ಮಿ ಕರ್ಯಾತಾರ, ನಮ್ಮ ಮನಿ ಒಳಗ್ ಬಾಳ್ ಸ್ಟ್ರಿಕ್ಟ್ ಅದಾರ, ನಂಗ್ ಬರಾಕ ಆಗುದಿಲ್ಲ ಅಷ್ಟ.
ಅರ್ಥ ಮಾಡ್ಕೋ ಬಾ. ಬರ್ತಾಳೆ, ಕರ್ಕೊಂಬರ್ತೀನಿ. ಅರ್ಥ ಮಾಡ್ಕೇನ?
ಹಲೋ, ಏನ್ ಮಾಡಾತಿಲೇ? ಹಾ, ಅವ ಮೀಟಾಗ ಮೀಟಾಗನ್ನಾತಾನ್ಲೇಪ್ಪ, ಅವ್ನ ಸಮಾನ್ ಸಾಕಾಗ್ಬಿಟ್ಟೈತ್ ನೋಡ್ ನನಗ. ನಮ್ಮ ಮನಿ ಒಳಗ ನಾನು ನನ್ನ ಫ್ರೆಂಡಿನ ಮನಿಗೆ ಹೊಂಟೇನಂತ ಹೇಳಿ ಬರ್ತೇನಿ, ನಿನ್ನ ಹೆಸರು ಹೇಳಿ ನೀನು ಊರ ಹೊರಗೆ ಬಂದ್ಬಿಡ. ಹಾ ಸರಿ ತಗೋ ಬಾ ಹಂಗಾರ, ಇಡ್ಲಿ, ಬಾಯ್. ಹಲೋ, ಎಲ್ಲದೀಯ? ನೀ ಹೇಳಿ ಸ್ಪಾಟಿಗೆ ಬಂದೇನಿಲ್ಲೇ ಊರ ಹೊರಗ. ಸರಿ ತಗೋ, ಬಾಯ್.
ನಿನಗಿಂತ ಟೈಮ್ ಬರ್ತೈತಿ ಅಂತ ನಾ ಅನ್ಕೊಂಡಿದ್ದೆ. ನೀನು ಬರತ್ತಿಗೆ ಫೋನ್ ಹಚ್ಚಿ ಮಾತಾಡ್ಬಿಡು ನಿನ್ನ ಸೇಫ್ಟಿಗೋಸ್ಕರ.
ನೀ ಏನ್ ಲೇಪ್ಪ ಮತ್ತು ಅದ ಹೇಳ್ತೀಯಲ್ಲ, ಇಷ್ಟ ದಿವ್ಸರ ಅವಾಯ್ಡ್ ಮಾಡೇನ್ ನಾ ಅವನಿಗ. ಅವ ಈಗ ನನ್ನ ಬಗ್ಗೆ ಚೀಪಾಗಿ ತಿಳ್ಕೊಂಬಿಟ್ಟ ಅಂದ್ರ ನಾ ಫೋನ್ ಹಚ್ಚಿದ್ರ ಏನ್ ಮಾಡ್ಲಿ ನಾನು? ನನ್ಗೇನು ತಿಳಿಯಾತೆ ಅಲ್ಲ ಲೇಪ್ಪ.
ಲೇ, ಅವ್ನು ಹಂಗಿಲ್ಲಲೇ, ನಂಗೆ ಗೊತ್ತೈತಿ. ನೀ ಫೋನ್ ಮಾಡವನಿಗ, ಹೇಳಾತೀನಲ್ಲ ನಾನು.
ತಡಿ ನೋಡು ನಂತ. ರಿಸೀವ್ ಮಾಡಾತಿಲ್ಲ ಲೇಪ್ಪ ಅವ.
ನನಗಂತೂ ಭಾಳ ಹೆದರಿಕೆ ಆಗತೈತ್ಲೆಪ್ಪ. ನೀ ಏನಾರ ಮಾಡ್ಕೊಂಡೋಗಿ, ನಾನಂತರೂ ಹೋಗ್ತೇನೆ ಇಲ್ಲಿಂತ್ರ.
ನಮಸ್ಕಾರ ರೀ ಸಾಹೇಬ್ರೆ. ನನ್ನ ದೋಸ್ತನ ಮಗಳ್ರಿ ಈಕಿ. ಭಾಳ ಅನ್ಯಾಯ ಆಗೈತೆ ರೀ. ಇದಕ್ಕೆ ಏನಾರ ಒಂದು ದಾರಿ ಮಾಡಿಕೊಡ್ರಿಪ್ಪ.
ಅನ್ಯಾಯ ಅಂದ್ರೆ ಯಾವ ರೀತಿಯಾಗಿ?
ಸಾಹೇಬ್ರ, ಅನ್ಯಾಯ ಅಂದ್ರೆ ಹೆಂಗೆ ಹೇಳ್ಬೇಕು ಅನ್ನೋ ಒಂದು ಗೊತ್ತಾಗವಲ್ದು. ಆದ್ರೆ ನೀವು ದಾರಿ ತೋರಿಸ್ತೀರಂತ ನಿಮ್ಮ ಹತ್ರ ಬರ್ತೇನೆ.
ಹಾಂ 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 ಹಾಂ, ಈಗ ನನಗೆ ಅರ್ಥ ಆಯಿತು. ಅದ್ರ ಬಗ್ಗೆ ಸಂಕ್ಷಿಪ್ತ ಒಟ್ಟು ಮಾಹಿತಿ ಕೊಡ್ರಲ್ಲ.
ಅದ್ರ ಬಗ್ಗೆ ಪೂರ್ತಿ ಮಾಹಿತಿ ನಾನು ಕೊಡ್ತೇನೆ ರೀ.
ಅಯ್ಯೋ, ನೀವು ಮಾಹಿತಿ ಕೊಡ್ತೀರ ಅಂತಂದ್ರೆ ಅದಕ್ಕೆ ನಾನು ಜವಾಬ್ದಾರಿ.
ಇಬ್ರು ಕೈದಿಗಳು ಮಿಸ್ ಆಗ್ಯಾರಂತ ರಿಜಿಸ್ಟರ್ ಬುಕ್ ನಾ ಬರ್ದ್ ಬಿಡ್ರಿ.
Yes ma'am.
ನಿಮ್ ಕೆಲ್ಸ ನೀವ ಮಾಡೋ ಹೋರಿ. You are suspended.
ನಾ ಏನ್ ಮಾಡೇನ್ರಿ ಮೇಡಮ್?
ಏನ್ ಮಾಡೇನಿ? ಏನು ಮಾಡಿಲ್ಲ ನೀ. ಡೂಪ್ಲಿಕೇಟ್ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ. ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ್ದ leave letter hand writing same ಅದಾವ. ಆ ಮುದುಕಗ ಸೈನ್ ಮಾಡಕ ಬರುದಿಲ್ಲ, ಹೆಬ್ಬಟ್ಟು ಹತ್ತಿ ಬಂದಿದ್ದ ನಾವು. ಅಲ್ಲಿ ಸಿಗ್ನೇಚರ್ ಹೆಂಗ್ ಬಂತ? ನೀನು ಕಾಲ್ ಇಷ್ಟು ಚೆಕ್ ಮಾಡಿದ್ರ ದಿನಕ್ಕೆ 24 ತಾಸುನು ಆ ರೇಪ್ ಮಾಡಿದವ್ರ ಜೊತೆ ಕಾಂಟ್ಯಾಕ್ಟ್ ದಾಗ ಅದೀನಿ. ರುಪ್ ಸಾಕೋ ಏನ್ ಇನ್ನ ಬೇಕೋ? ಮರ್ಯಾದೆಯಿಂದ ನೀ ಹೋಗ್ತೀಯಾ ಏನ್ ಮರ್ಯಾದೆ ಮಾಡಿ ಮೆರವಣಿಗೆ ಮಾಡಿ ಕಳಿಸ್ಬೇಕು?
ನನಗೆ ಮೊದಲೇ ಹಿಂಗಾಗತ್ತಂತ ಗೊತ್ತಿತ್ತು, ಇನ್ನು ಮುಂದೆ ನೋಡ್ಕೊಂತ.
ಏ ಲಾಯರು, ದೋಸ್ತನಂತ್ರು ಅಲ್ಲಿ ಒಬ್ಬನ ಮುಗಿಸ್ಬಿಟ್ರು. ಇನ್ನೊಬ್ಬ ದೋಸ್ತ ಅದಾನ, ಅವಂಗ ಬೇಲ್ ಕೊಡ್ಲಿಲ್ಲ ಅಂದ್ರ ಹಡಿಸಿ ಮಕ್ಕಳ ಯಾರನ್ನೂ ಬಿಡಂಗಿಲ್ಲ ನಾನ. ಮೊದಲ ಕೆಲಸ ಮಾಡ.
ರಾಮಣ್ಣ, ಎಲ್ಲೋ ಅದ ಗೇಟ್ ನಂಬಲು ನಿಲ್ರದು. ಹಾ, ಹೋಗಿ ಮಕ್ಕಳ, ಹೋಗಿ ಹೋಗಿ.
ಶಬಾಷ್ ಮಗಳೇ, ಶಬಾಷ್. ನನಗೆ ಈಗ ಸಮಾಧಾನ ಆತ್ ನೋಡು. ಬರೋಬ್ಬರಿ ಮಾಡಿದ ಮಗಳೇ.